Good evening friends. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ ಪ್ರೆಸೆಂಟು ಪಾರ್ಟಿಸಿಪಲ್ಲು ಬಗ್ಗೆ. ಅಂದರೆ ಇಲ್ಲಿ ನೀವು ವರ್ಬಿನ ಮುಂದೆ I N G ಸೇರಿಸಿದರೆ, ಮತ್ತೆ ಮಾಡ್ತೀನಿ, ವರ್ಬಿನ ಮುಂದೆ I N G ಸೇರಿಸಿದರೆ ಅದು ಪ್ರೆಸೆಂಟು ಪಾರ್ಟಿಸಿಪಲ್ಲು ಆಗುತ್ತೆ ಅಂತ ಬೆಳಗ್ಗೆ ಹೇಳಿದ್ದೆ. ಅದನ್ನೇ ನಾನು ಈಗ ಮುಂದುವರಿಸ್ತಾ ಇದ್ದೀನಿ. ಜೊತೆಗೆ ಒಂದು ದುಃಖದ ವಿಷಯ ಹೇಳ್ತಾ ಇದ್ದೀನಿ. ನನಗೆ ಯೂಟ್ಯೂಬು ಹೇಳ್ತಾ ಇದೆ, almost eighty five point eight percentage ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು, ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರೋರು ಕೇವಲ ಫೋರ್ಟೀನು ಪಾಯಿಂಟ್ ಏಯ್ಟ್ ಇದೆ. ಮತ್ತು ಇದರ ಜೊತೆಗೆ ನನಗೆ ಯೂಟ್ಯೂಬ್ ಮತ್ತೆ ಹೇಳ್ತಾ ಇದೆ, ವಯಸ್ಸು ಹದಿನೆಂಟರಿಂದ ವಯಸ್ಸು ಅರವತ್ತೈದುವರೆಗೂ, ಅಂದರೆ eighteen to sixty five members ಕ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ನೋಡ್ತಾ ಇದ್ದೀರ, ಆದರೆ ತುಂಬ ಜನ ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ. ಕಲ್ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಜೊತೆಗೆ ಸಬ್ಸ್ಕ್ರೈಬು ಮಾಡುವ ಸಹಾಯ ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಈ ದುಃಖದ ವಿಷಯ ಹೇಳಿ ಆದಮೇಲೆ ಮತ್ತೊಮ್ಮೆ ದುಃಖದ ವಿಷಯ ಹೇಳ್ತಾ ಇದ್ದೀನಿ. ಹೇಳಿ ಆದಮೇಲೆ ನಾವು ರೆಗ್ಯುಲರು ಕ್ಲಾಸ್ ಒಳಗಡೆ ಹೋಗೋಣ. ಇವತ್ತಿನ ಮೊದಲನೇ ವರ್ಬು ವಾಕ್. ವಾಕು ಅಂದರೆ ನಡೆಯುವುದು ಅಂತಾಗುತ್ತೆ. ವಾಕ್ನ ಮುಂದೆ I N G ಸೇರಿದಾಗ ಅದು ವಾಕಿಂಗ್ ಆಗುತ್ತೆ. ಅದಕ್ಕೆ ಕನ್ನಡದಲ್ಲಿ ನಾವು ಹೇಳಬೇಕು ನಡೆಯುತ್ತಾ ಇರುವುದು ಅಥವಾ ನಡೆಯುತ್ತಾ ಸಾರಿ ನಡೆಯುತ್ತಿರುವುದು ಅಂತ ಹೇಳೋಕ್ಕಾಗುತ್ತೆ. ಇದನ್ನು ಸಾಮಾನ್ಯವಾಗಿ ಊಟ ಆದಮೇಲೆ ಮಾಡ್ತಾರೆ. ಅಥವಾ ನಿಮ್ಮಲ್ಲಿ ಯಾವುದೇ ವೆಹಿಕಲ್ಲು ಅಂದರೆ ಯಾವುದೇ ವಾಹನ ಇಲ್ಲದೇ ಇದ್ದರೆ ನೀವು ಹೋಗಬೇಕಾದ ಜಾಗಕ್ಕೆ ನೀವು ಹೋಗಬೇಕಾದ್ರೆ ವಾಕಿಂಗು ಮಾಡಿಕೊಂಡು ಹೋಗಬೇಕಾಗುತ್ತೆ ಅಂತ ಹೇಳುತ್ತಾ, ನೆಕ್ಸ್ಟು ವರ್ಬು ಅಥವಾ ಕ್ರಿಯಾಪದ ವರ್ಕ್. ವರ್ಕ್ ಅಂತ ಇದೆ. ವರ್ಕ್ ಅಂದರೆ ಕೆಲಸ ಅಥವಾ ಕಾರ್ಯ ಅಂತ ಆಗುತ್ತೆ. ವರ್ಕ್ನ ಮುಂದೆ I N G ಸೇರಿದಾಗ ವರ್ಕಿಂಗ್ ಆಗುತ್ತೆ. ವರ್ಕಿಂಗ್ ಅಂದರೆ ಕೆಲಸ ಮಾಡ್ತಾ ಇರುವುದು ಅಥವಾ ಕೆಲಸ ಮಾಡ್ತಿರುವುದು ಅಂತಾಗುತ್ತೆ. ಅಥವಾ ಯಾವುದೇ ಕಾರ್ಯವನ್ನು ಮಾಡ್ತಾಯಿದ್ರೆ ನೀವು ಹೇಳ್ಬೋದು ವರ್ಕಿಂಗ್ ಅಂತ ಹೇಳ್ಬೋದು. ಮುಂದಿನ ವರ್ಬು ರೆಸ್ಟ್. ರೆಸ್ಟ್ ಅಂದರೆ ವಿಶ್ರಾಂತಿ. ಜೊತೆಗೆ ನಮ್ಮ ಪ್ರೆಸೆಂಟು ಪಾರ್ಟಿಸಿಪಲು ಆಗಬೇಕಾದ್ರೆ ನಾವು ಹೇಳಬೇಕು ರೆಸ್ಟು ಪ್ಲಸ್ ಇಂಗ್, ರೆಸ್ಟಿಂಗ್ ಅನ್ಬೇಕಾಗುತ್ತೆ. ರೆಸ್ಟಿಂಗ್ ಅಂದರೆ ವಿಶ್ರಾಂತಿ ತೆಗೆದುಕೊಳ್ಳ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಇರುವುದು ಅಥವಾ ವಿಶ್ರಾಂತಿ ಮಾಡುತ್ತಾ ಇರುವುದು ಆಗುತ್ತೆ. Next verb is that ride. Ride ಅಂದರೆ ಸವಾರಿ. ರೈಡ್ನ ಮುಂದೆ I N G ಸೇರಿದಾಗ ರೈಡಿಂಗ್ ಆಗುತ್ತೆ. ರೈಡಿಂಗ್ ಅಂದರೆ ಸವಾರಿ ಮಾಡುತ್ತಾ ಇರುವುದಾಗುತ್ತೆ. ಅಂದರೆ ನೀವು ಸವಾರಿ ಮಾಡ್ತಿದ್ರೆ ಅದಕ್ಕೆ ನೀವು ಹೇಳಬೇಕು ರೈಡಿಂಗ್ ಅನ್ಬೇಕಾಗುತ್ತೆ. ಇಲ್ಲಿ ರೈಡಿಂಗ್ ಅಂದರೆ ನೀವು ಕುದುರೆ ರೈಡಿಂಗ್ ಮಾಡ್ಬೋದು ಅಥವಾ ಯಾವುದೇ ವಾಹನ ವಾಹನಗಳು ಕೂಡ ರೈಡ್ ಮಾಡಲಿಕ್ಕಾಗುತ್ತೆ. ಆಗ ಹೇಳಬೇಕು ರೈಡಿಂಗ್ ಅಂತ ಹೇಳೋಕ್ಕಾಗುತ್ತೆ.
Next verb is that dance. Dance ಅಂದರೆ ಕುಣಿತ. ಡ್ಯಾನ್ಸ್ನ ಮುಂದೆ I N G ಸೇರಿದಾಗ ಡ್ಯಾನ್ಸಿಂಗ್ ಆಗುತ್ತೆ. ಅಂದರೆ ಅರ್ಥ ಕುಣಿಯುತ್ತಾ ಇರುವುದು ಅಥವಾ ಕುಣಿಯುತ್ತಿರುವುದಾಗುತ್ತೆ. ಹಾಗೆಯೇ ಮಾಡಿ ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲು ಮಾಡಬೇಕಾಗುತ್ತೆ. Next verb is that sing. Sing ಅಂದರೆ ಹಾಡು. ಸಿಂಗ್ನ ಮುಂದೆ I N G ಸೇರಿದಾಗ ಸಿಂಗಿಂಗ್ ಆಗುತ್ತೆ. ಸಿಂಗ್ ಅಂದರೆ ಅರ್ಥ ಕನ್ನಡದಲ್ಲಿ ಆಡುತ್ತಾ ಇರುವುದು ಅಥವಾ ಆಡುತ್ತಿರುವುದು ಅಂತಾಗುತ್ತೆ. Next verb is that break. Break ಅಂದರೆ ಮುರಿತ ಅಥವಾ ಮುರಿಯುವುದು ಅಂತಾಗುತ್ತೆ. ಬ್ರೇಕ್ನ ಮುಂದೆ I N G ಸೇರಿದಾಗ ಅದು ಬ್ರೇಕಿಂಗ್ ಆಗುತ್ತೆ. ಬ್ರೇಕಿಂಗ್ ಅಂದರೆ ಮುರಿಯುತ್ತಾ ಇರುವುದು ಅಂತಾಗುತ್ತೆ. ಕ್ರಿಕೆಟು ಆಟದಲ್ಲಿ ಯಾವುದೇ ರೆಕಾರ್ಡ್ಸ್ನ ಬ್ರೇಕ್ ಮಾಡ್ತಾಯಿದ್ರೆ ಅದಕ್ಕೆ ಬ್ರೇಕಿಂಗ್ ಅನ್ಬೇಕಾಗುತ್ತೆ. Next and last verb is that fall. Fall ಅಂದರೆ ಬೀಳುವಂತಾಗುತ್ತೆ. ಫಾಲ್ನ ಮುಂದೆ I N G ಸೇರಿದಾಗ ಅದು ಫಾಲಿಂಗ್ ಅಂತಾಗುತ್ತೆ. ಅಂದರೆ ಬೀಳುತ್ತಿರುವುದು ಅಥವಾ ಬೀಳುತ್ತಿರುವುದು ಅಂತಾಗುತ್ತೆ. ಇಲ್ಲಿ ಇಲ್ಲಿ ನೀವು ಹೇಳ್ಬೋದು ಐಸ್ ಫಾಲು, ರೈನ್ ಫಾಲು ಅಂತ ಹೇಳಲಿಕ್ಕಾಗುತ್ತೆ. ಅಂದರೆ ಅರ್ಥ ಮಂಜು ಬೀಳುತ್ತಿರುವುದು ಅಥವಾ ಮಳೆ ಬರ್ತಾ ಇರುವುದು ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ನಾವು ಬೆಳಗ್ಗೆ ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಗುಡ್ ಹಾಕಿದ್ರೆ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.